ಪರಮ ಪೂಜ್ಯರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ರಿ. ಅಧ್ಯಕ್ಷರ ಅವ್ರು ಹಳ್ಳಿಯಾಳದವ್ರು ಯಾರು ಮಾತಾಡ್ತಾರಲ್ಲ, ಒಂದ್ 2 ನಿಮಿಷ ಅಜ್ಜಾರ್ ಮಾತಾಡ್ತಾರೆ. ಬುದ್ಧಿ ಒಂದು 3 ನಿಮಿಷ ಮಾತಾಡ್ಬೇಕು, ಡೈರೆಕ್ಟ್ ವಿಷಯಕ್ಕೆ ಬರ್ಬೇಕ್ರಿ, 3 ನಿಮಿಷ.
बोलो ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ರೈತ ಸಂಘಕ್ಕೆ. ಆತ್ಮೀಯ ರೈತ ಬಂಧುಗಳಲ್ಲಿ ತಿಳಿಸುವುದೇನೆಂದರೆ, 2 ನಿಮಿಷ ಶಾಂತತೆ ಕಾಪಾಡ್ರಿ, ಸಾಕ್ಬಿಡ್ರಿ, 2 ನಿಮಿಷ ಪ್ಲೀಸ್. ನಾನು ಮುತ್ತೇಶ್ವರ ಸ್ವಾಮೀಜಿ ಹಡಗಿನಾಳಿಂದ ಬಂದಿರುತ್ತೇನೆ. ನಿಮ್ಮೆಲ್ಲರ ಕಷ್ಟಕ್ಕ ಪರಿಹಾರ ಮಾಡಕ ನಿಮ್ಮ ಜೊತೆ ನಾನಿದ್ದೇನ್ರಿ. ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ಆತ್ಮೀಯ ರೈತ ಬಾಂಧವರಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡುವುದೇನೆಂದರೆ, ಇವತ್ತು 5 ದಿವಸಗಳ ಪರ್ಯಂತರವಾಗಿ ನಿಮ್ಮ ಮನೆ ಎಲ್ಲವನ್ನು ತೊರೆದು ಇದು ನಾಡಿನ ಹಿತಕ್ಕಾಗಿ ನಿಮ್ಮ ಹೋರಾಟ, ಇದು ನಾಡಿನ ಹಿತಕ್ಕಾಗಿ ನಿಮ್ಮ ಹೋರಾಟ. ಅಲೆಕ್ಸಾಂಡ್ರನಿಗೆ ಸಾಮ್ರಾಟನಾಗುವ ಕನಸ, ಅಲೆಕ್ಸಾಂಡ್ರನಿಗೆ ಸಾಮ್ರಾಟನಾಗುವ ಕನಸ, ಅಣ್ಣಾ ಹಜಾರಿಗೆ ಗ್ರಾಮೀಣಾಭಿವೃದ್ಧಿಯ ಕನಸ, ಮದರ್ ತೆರಾಸಿಗೆ ಬಡ ಮಕ್ಕಳ ಉದ್ಧಾರ ಮಾಡುವ ಕನಸ, ಸಂಗೊಳ್ಳಿ ರಾಯಣ್ಣಗೆ ಕಿತ್ತೂರು ಚೆನ್ನಮ್ಮನ ಸಂಸ್ಥಾನ ಮೇಲೆ ನಂದಿ ಹಾರಿಸುವ ಕನಸ, ನಮ್ಮ ರೈತರಿಗೆ ಬಿಲ್ ಸ್ಯಾಂಕ್ಷನ್ ಮಾಡೋ ಕನಸ ಕನಸ. ಇಂಥ ಕನಸು ನನಸಾಗಬೇಕಾಗಿತ್ತಂದ್ರ ಒಂದು ಕಟ್ಟಿಗೆ ಎಲ್ಲಾರು ಮುರಿತಾರ್ರಿ, ಒಂದು ಪೆಂಡಿ ಕಟ್ಟಿಗೆ ಯಾವಾಗೂ ಮುರಿಯಾಕ ಬರಂಗಿಲ್ಲ. ನಿಮ್ಮ ಸಂಘಟನೆ, ನಿಮ್ಮ ಒಕ್ಕಟ್ಟ, ಇದು ಕರ್ನಾಟಕ ವಿಧಾನಸೌಧ ಮುಖ್ಯಮಂತ್ರಿ ಅವರ ಕಿವಿ ಒಳಗ ನಿಮ್ಮ ಕೂಗು ಕೇಳುವಂಗ ನೀವು ಧ್ವನಿ ಎತ್ತಬೇಕು ಪುಣ್ಯಾತ್ಮರೇ, ಧ್ವನಿ ಎತ್ತಬೇಕು. ಈ ಕೂಗ ಈ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮೋದಿಜಿ ಅವರು ಕೇಳುವಂತ ಕೂಗು ನಾವು ಹಾಕಿದ್ರ ನಮ್ಮ ಹೋರಾಟ ಸಕ್ಸಸ್ ಆಕತಿ ಪುಣ್ಯಾತ್ಮರೇ. ಇವತ್ತು ನಮ್ಮ ರೈತ ಇವತ್ತು ನಮ್ಮ ರೈತ ಹೊಳಿ ದಂಡ್ಯಾಗ ಅವ ಮಲ್ಕೊಂಡಾನ, ಚಂಬರ್ ಹತ್ರ ಹೆಂಡತಿ ಮಲಗಿಸಾಣ, 2 ತಾಸು ಕರೆಂಟ್ ಬರ್ತಾವ. ಬೆಂಗಳೂರಾಗ 24 ತಾಸು ಕರೆಂಟ್ ಇಡ್ತಾರ, ನಮ್ಮ ಹಳ್ಳಿ ಒಳಗ 6 ತಾಸು ಕರೆಂಟ್ ಹಾಕ್ತಾರ್ರಿ. ಈ ರೀತಿ ಆದ್ರೆ ಉಗ್ರ ಹೋರಾಟ ಖಂಡಿತ ನಾವು ಮಾಡ್ತೀವಿ. ಅಷ್ಟೇ ಅಲ್ಲ, ಈ ರಾಜ್ಯದಲ್ಲಿರ್ತಕ್ಕಂತ ಎಲ್ಲಾ ಸನ್ಯಾಸಿಗಳ, ಎಲ್ಲಾ ಸ್ವಾಮಿಗಳ ನಿಮ್ಮ ಬೆನ್ನಿಗೆ ನಾವು ಬೆಳಕಾಗಿ ನಿಲ್ತು. ನಿಮ್ಮನ್ನ ಯಾವ ಕಾಲಕ್ಕೂ ಬಿಡುದಿಲ್ಲ. ನೀವು ನೋಡ್ರಿ, ನೀವು ಗಂಡ ಹೆಂಡತಿ ಎಮ್ಮೆ ಮೇಯಿಸಿ ನಮ್ಮನ್ನು ಉಣಿಸ್ಯಾರೆ. ನಿಮ್ಮ ಋಣ ತೀರಿಸೋ ಸಲುವಾಗಿ, ನೀವು ಸುಖವಾಗಿರೋ ಸಲುವಾಗಿ ನಾವು ರಾಜ್ಯದ ಸ್ವಾಮಿಗಳು ಎಲ್ಲಾರು ನಿಮ್ ಜೊತೆ ನಿಮ್ ಮನೆ ಮನೆ ಬರ್ತು. ಇವತ್ತು ನಮಗೇನ್ ಬೇಕಾಗಿತ್ತಂದ್ರೆ ದಯವಿಟ್ಟು ಲಕ್ಷ ಕೇಳ್ರಿ. ಇವತ್ತು IT BT ಇರ್ಬೋದ, ಅವ ನೋಟ್ ಒಗ್ಗರಣೆ ಹಾಕುತ್ತಿದ್ದಾನ್ರಿ. ನನ್ ರೈತನ ಕೋತಾಂಬ್ರಿ ಬೇಕು, ಕೋತಾಂಬ್ರಿ ಕೋತಾಂಬ್ರಿ. ಇವತ್ತು IT BT ಮನುಷ್ಯ ಆದನಂದ್ರ ನನ್ನ ಟೊಮೆಟೊ ಬೇಕಾ ಮಗ್ಗ. ಇವತ್ತ MLA ಅದಾರಂದ್ರು ನನ್ನ ಸಕ್ಕರೆ ಬೇಕ ಅವಂಗ. ಇವತ್ತು ದೇಶದ ಪ್ರಧಾನಮಂತ್ರಿ ನನ್ನ ಜೋಳ ಅವಂಗ ಬೇಕ. ಇವತ್ತು ನಮ್ಮ ರೈತ ಕೃಷಿ ಸುಧಾರಣೆ ಆದ್ರ ದೇಶ ಅಭಿವೃದ್ಧಿ ಆಕತಿ. ನೀವೆಲ್ಲರೂ ರೈತರನ್ನ ಪ್ರೀತಿಸ್ರಿ, ರೈತರನ್ನ ಕೀಳು ದೃಷ್ಟಿಯಿಂದ ಕಾಣಬೇಡ್ರಿ. ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ, ನೌಕರಾರು ಕೊಡಕ್ ಹೋಗ್ಬ್ಯಾಡ್ರಿ. ನಾನು ರೈತನ ಮಗ ಆಗಿ ಬಂದಾನಿಲ್ಲಿ, ಸ್ವಾಮಿ ಆಗಿ ಬಂದಿಲ್ರಿ. ನಾ ರೈತರ ಮಗ ಅದನ್, ರೈತರ ಮಗ. ನಾನ್ ರೈತರ ಮಗ ಅದನ್ರಿ, ನಾ ರೈತರ ಮಗ ಅದನಿ. ನಿಮ್ಮ ಸಲುವಾಗಿ ಹೋರಾಟ ಕೆಲ ಮಂದಿ ಹೋಗ್ಯಾರ. ನಾಳೆ ನಾವು ಬೆಳಿಗ್ ಕೂತಂದ್ರ ಎಲ್ಲ ಅಧಿಕಾರಿಗಳು ಬಂದ ನಿಮ್ಮನ್ನು ಕ್ಷಮೆ ಕೇಳುವ ಮಠ ನಿಮ್ಮನ್ನು ಬಿಟ್ಟು ಹೋಗಂಗಿಲ್ಲ. ನಮ್ಮ ಈ ಭೂಮಿ ಸಂಗೊಳ್ಳಿ ರಾಯಣ್ಣ ಭೂಮಿ, ಈ ಭೂಮಿ ಕಿತ್ತೂರು ಚೆನ್ನಮ್ಮನ ಭೂಮಿ, ಈ ಭೂಮಿ ಬಿಚ್ಚಗತ್ತಿ ಚನ್ನ ಬಸವಣ್ಣನ ಭೂಮಿ, ಈ ಭೂಮಿ ಒಡ್ರಿ ಎಲ್ಲಾರನ ಭೂಮಿ, ಈ ಭೂಮಿ ಸಿದ್ದೇಶ್ವರಪ್ಪ ತಪಸ್ಸು ಮಾಡಿ ಹೋಗ್ಯಾನ್ರಿ ಇಲ್ಲಿ. ನಾವು ಅಂತವ್ರ ಮಕ್ಕಳದೀವ್ರಿ, ನಾವು ಚಿಲ್ಲರಲ್ರಿ ನಿಮ್ಗತೆ. ಎರಡನೇ ಬಸವಣ್ಣ ಸಿದ್ದೇಶ್ವರಪ್ಪ ಈ ಭೂಮಿಗೆ ಬಂದಾನ, ಅಂತವ್ರ ಮಕ್ಕಳು ನಾವೆಲ್ಲ. ನೋಡಿದಂತ ನಡಿಗ್ ತೋರಿಸ್ತಾವ್ರ. ನಾವು ತಳಗು ಮಾಡೋ ಜಾತಾಗ ಹುಟ್ಟಿಲ್ಲ, ನೀವು ನನ್ನ ಕೊಡೋ ಜಾತಾಗ ಹುಟ್ಟಿದ್ವು.
ಇವತ್ತು ದೇಶದಾಗ ನೀವೆಲ್ಲ ಭಿಕ್ಷುಕರಾದ್ರೆ ನಾವು ಅನ್ನ ಕೊಟ್ಟು ನಿಮ್ಮನ್ನು ಸಾಕುವಂತ ಧರ್ಮದಾಗ ಹುಟ್ಟಿದ್ವಿ. ಇದು ರೈತನ ಕೂಗು, ಇದು ರೈತನ ಕೂಗು. ನಿಮಗಾಗಿರ್ತಕ್ಕಂಥ ಕಷ್ಟ ಈ ಸೃಷ್ಟಿ ಮಾಡಿದಿರ್ತಕ್ಕಂಥ ದೇವರಿಗೆ ಆಗಿದ್ರು. ದೇವರಿಗೆ ದೇವ್ರ ಪೂಜೆ ಮಾಡ್ಕೊಂಡ ಊಟ ಮಾಡಿ ಗಪ್ ಗುಡ ಕೂತಾವ. ನನ್ ರೈತರ ಪ್ರಾಣ ಹೊಂಟಿದ್ರು, ಪ್ರಾಣ ಹೊಂಟತಿ. ಇನ್ನೊಂದು ರಕ್ಷ ಕೇಳ್ರಿ, ನಿಮ್ಮ ಪಾಪ, ನಿಮ್ಮ ಪಾಪ ರೀ ರಕ್ಷ ಕೇಳ್ರಿ, ನಿಮ್ಮ ಪಾಪ ಕಾರ್ಖಾನೆ ಮಾಲಕರಿಗೆ ಎಲ್ಲರಿಗೂ ಗೊತ್ತ. ದೇವ್ರ ಹಾಡು ಹೊಳ್ತ ಋಷಿ ಆಡಿದ ಮಾತು ಹುಸಿ ಹೋಗಿಲ್ಲ. ನಿಮ್ಮ ಮಾತು ಬೇರೆ, ಚವಳಿಕಾಯಿ ಬೆಂಡೆಕಾಯಿ ಕಾವಿ ಬಟ್ಟೆ ಹಾಕಿದ ಸ್ವಾಮಿ ಹೇಳಿದ್ರಕ ಅವರ ಸರ್ವನಾಶ ಆಗಲೇಬೇಕು. ವಿಜಯನಗರ ಸಾಮ್ರಾಜ್ಯ ಹಾಳಾಗಿ ಹೋಗೈತ್ರು, ಆರು ಬಾಯಿ ವಾಟರ್ ಬಾಡಿ ಹಾಳಾಗಿ ಹೋಗೈತ್ರು. ನೀವೆಷ್ಟು ಸಾವುಕಾರಕ್ಕೆ ನಿಮ್ಮ ಮಣಿ ಕಡಿಸಿದಿ ಮಾಳಿಗೆ, ಸಕ್ರಿ ಫ್ಯಾಕ್ಟ್ರಿ ಮಾಲಕರು ಹೊಂಟಾರ ನಾಳೆಗೆ, ಅವ್ರು ಎಷ್ಟು ಮಂದಿ ಉಳ್ತಾರ ಮಳ ಹೋಗಿ. ಎಂತ ನಾಡ ಹುಟ್ರು, ಇಂಥ ನಾಡ ನಾವು ಕೆಚ್ಚದೆ ರೈತ ಮಣಿತನ, ನಮ್ದು ರೈತ ಮಣಿತನ. ಇವತ್ತು ತೆಳಗು ಕೈ ತೆಳಗು ಮಾಡೋ ಜಾತಾಗ ಹುಟ್ಟಿಲ್ಲ. 10 ಮಳೆಲ್ಲ ದುಡ್ದಾರ, 5 ಮಳೆ ಊಟಕ್ಕೆ ಹಾಕ್ಯಾರ. ಇವತ್ತು 10 ಬಟ್ಟು ಕಟ್ಟಿ ಯಾರು ಮಾಡ್ಯಾರಂದ್ರ ಅವ್ರ ಫ್ಯಾಕ್ಟ್ರಿ ಮಾಲಕರ. ನಮ್ಮ ನೀವು ಬಟ್ಟು ಕಡೆ ನೀವು ಲೋಕದ ಮಾನವ್ರ ಕಣ್ಣು ಮುಚ್ಚಬಹುದು, ದೇವ್ರ ಕಣ್ಣು ಮುಚ್ಚಿಲ್ಲ. ಪಾಪ ನೀವು ಮನೆ ಮುಂದೆ ಕಾಡ್ತತಿ, ಪಾಪ ನಿಮ್ಮ ಮನೆ ಬಿಟ್ಟಿಲ್ಲ. ಪಾಪ ಅಂದ್ರೆ ಏನ್ ಗೊತ್ತ ನಿಮ್ಗೆ? ಪಾಪ ಗೊತ್ತಿಲ್ಲ, ನಾ ಹೇಳ್ತೀನಿ ಕೇಳ್ರಿ. ಪಾಪ ಅಂದ್ರೆ ಏನ್ರಿ? ಇವತ್ತು ಊಟ ಮಾಡ್ಯಾರೆ, ನಾಳೆ ಸಂಡಾಸ್ಕೋಬೋದಂದ್ರೆ ನಿಮ್ಗೆ ಯಾರು ಮಾಡಂಗಿಲ್ಲ. ನೀ ಮಾಡಿದ ಪಾಪ ನೀನು ತೀರ. ನೀ ಮಾಡಿದ ಪಾಪ, ನೀ ಮಾಡಿದ ಪಾಪ ನೀವು ಉಂಡಾ ತೀರಾಕ್ಬೇಕು. ಇದೀಗ ನಮ್ಮ ಮೇಲೆ ಕುರಿತು ಶ್ರೀಮನ್ ನಿರಂಜನ ಪ್ರಣಸ್ವರೂಪ ಜಗದ್ಗುರು ನರಸೋತಿ ಅಪ್ಪಾರ ಬಂದಾರ. ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ನೋಡ್ರು ಮಾರಾಯ, ಒಬ್ಬ ಮಠದ ಕ್ಯಾವಿದಾರಿ ಸನ್ಯಾಸಿ ಮಹಾತ್ಮರ ನಿಮ್ ವೇದಿಕೆಗೆ ಬಂದ ತೈ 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 ಸಿದ್ಧಾರೂಢರು ಕುಣದಂಗ ಕುಣ್ಯಾಕತ್ಯಾರ. ಶರೀಫ ಶಿಶುನಾಳ ಶರೀಫ್ ಹೇಳಿದಂತ, ಹುಬ್ಬಳ್ಳಿಗೆ ಬಂದ ಸಾಧು ಬಂದಾನು ಸಾಧು ನೋಡಂತೇಳಿ ಸಾಧುರಿಗೆ ಕಿಮ್ಮತ್ ಕೊಡುವರೆಲ್ಲೋ ನಿಮ್ ಜನಕ್ಕೆ ನಾಚಿಕ್ ಬರ್ಬೇಕು ಇವತ್ತು.